ಬ್ಲೀಚಿಂಗ್ ಪೌಡ್ರು, ಹಾರ್ಪಿಕ್ಕು, ಮೆಂತ್ಯ ಪಾವು ಕೆ ಜಿ ಮೆಂತ್ಯ, ಒಂದು ಅವಲಕ್ಕಿ ಪ್ಯಾಕೆಟು. ಹಾಂ ಹಾಂ ತುಪ್ಪ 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 ಖಾಲಿ ಆಗ್ಯದಂತ ನಡೀತದಂತ.
ಏನು ಮಾಡ್ಕತೀನಿ ಮಮ್ಮಿ?
ಇವತ್ತು ರೊಟ್ಟಿ, ಕ್ಯಾಬೇಜು, ಮತ್ತು ನೋಡ್ತೀನಿ ಚವಳೆಕಾಯಿ ಮಾಡಲ್ಯಾ, ಉದುರುಬೇಳೆ ಮಾಡಲ್ಯಾ.
ಹ್ಞೂ ಹ್ಞೂ ಹ್ಞೂ
ಸಬ್ಬಸ್ಗಿ ತಂದೀನಿ, ಜಗ್ಗಿ ದಿನ ಆಯ್ತು ಸಬ್ಬಸ್ಗಿ ಮಾಡ್ಲಾರ್ದ.
ಹ್ಞೂ
ಉದುರುಬೇಳೆನೇ ಏನಾರು ಮಾಡ್ತೀನಿ. ಮಾತಾಡೋದು ಕೆಲಸಲ್ಲ, ಚಿಮಣಿ ಹಚ್ಚಿದ್ರೆ ಮಾತಾಡೋದು ಕೆಲಸಂಗಿಲ್ಲ, ಏನು ಮಾಡ್ಬೇಕು ಹೇಳು. ಇನ್ನೊಂದು ಸ್ವಲ್ಪ ತಡೆದ್ರೆ ಇಲ್ಲಿ ಕೆಲಸ ಸ್ಟಾರ್ಟ್ ಆಗ್ತದೆ. ಇವಾಗ ಮನೆ ಕೆಲಸ ನಡೆಯಕತ್ತದಲ್ಲ, ಗುರ್ರ ಅಂತ ಮಿಷನ್. ಜಲ್ದಿ ಎದ್ದಿದೆ.
ಸಿಕ್ಸ್ ಓ ಕ್ಲಾಕಿಗೆ ಸ್ನಾನ ಮಾಡಿದ್ ನಾನು.
ಏ ಫೈ ನಾಳೆ ಫೈವ್ ತರ್ಟಿ ಬಾ, ವಾಕಿಂಗ್ ಬರಂತೆ.
ಹ್ಞೂ
ಹಾಂ, ಫೈವ್ ತರ್ಟಿ ಕರೆಕ್ಟ್ ಬರ್ತಿದ್ಯಾ? ಫೈವ್ ಟೆನ್ನಿಗೆ ಎದ್ದೇಳ್ಬೇಕು ನೋಡು.
ಹಾಂ
ಬಾತ್ರೂಮ್ ಹೋಗಿ ಅಲ್ಲುಜ್ಜಿ ಫೈವ್ ತರ್ಟಿಗೆಲ್ಲ ಬರ್ತಿದ್ಯಾ ನಾಳೆ?
ಮಮ್ಮಿ, ನನಗೆ ಎಚ್ಚರ ಆಗಲ್ಲ.
ಏ ಅಲಾರಾಮ್ ಇಟ್ಕೋಬೇಕು ನೀನು, ಅಪ್ಪಗೆ ಹೇಳ ಅಲಾರಾಮ್ ಇಡ್ಸು. ಎಷ್ಟು ಹತ್ತಾಯ್ತಾ?
ಹ್ಞೂ
ಹತ್ತುವರೆ ಆಯ್ತು ನೋಡಿ, ಎಷ್ಟು ಬಿಸಿಲೈತು. ಕೇಳು.
ನಾನು ನನ್ನ ದೊಡ್ಡಪ್ಪ ಮಗ ಫ್ರೆಂಡ್ ಬಂದಾನೆ.
ಏ ಫ್ರೆಂಡ್ ಮಗ
ದೊಡ್ಡಪ್ಪ ಫ್ರೆಂಡ್ ಮಗ ಬಂದಿದ್ದಾನೆ. ಯಾವ ಊರು? ಹೆಸರು?
ದೇವಂದು ಕಿಟಿ ಕಿಟಿ ಜಾಸ್ತಿ ಆಗೈತೆ ಮನ್ಯಾಗ. ಶಿವು ಕಟ್ಟಕತ್ತನ್ನತನ. ಹ್ಞೂ ಕೈಕಾಲು ಕಟ್ಟಿ ಹಚ್ಚಿಬಿಟ್ಟಾಗ ಬಿಚ್ಕೊಂತಾನ. ಅಪ್ಪಿ ನೀನು ಟ್ರಾವೆಲ್ ತಕ್ಕೋ ಅದು. ಹಾಂ, ಈ ಹೆಂಗೆ ಕಟ್ಟಿದ್ಯೋ ಶಿವು? ಸೆವೆಂತ್ ಸ್ಟ್ಯಾಂಡರ್ಡ್ ನೀನು ಅಥವಾ ಫೋರ್ತು?
ಏ ಸರಿ, ಮುಗೀತ್, ಇಲ್ಲಿಗೆ ಮುಗೀತಿವಾಗ.
ಬರೇಕ ನೋಡು, ನೋಡಮ್ಮ, ಶಿವು ಗೆದಿತಾನ, ದೇವ ಗೆದಿತಾನ.
ಕೈ ಬಿಚ್ಕೋಬೋದ?
ಫೈನಲ್ ನೋಡಿದ ಆಯ್ತು. ಇವಾಗ ಬಿಚ್ಕ ದೇವ ಬಿಚ್ಕೊಂಡ್ರೆ ಫೈನಲ್ ನೋಡು ಶಿವು, ಫೈನಲ್ ನೋಡು, ದೇವ ವಿನ್ನು ನೋಡು. ದೇವ ಕಿಟಿ ಕಿಟಿ ಜಾಸ್ತಿ ಆಯ್ತು ಅಂದ್ರೆ ಹಿಂಗೆ ಮಾಡ್ತಾರೆ ನೋಡು ಮತ್ತೆ.
ಹ್ಞೂ ಸರಿ, ಇನ್ನ ಕೈ ಕಟ್ಟಿ ಬರ್ತಡಿ. ಎಲ್ಲಿ ತರ ಎಲ್ಲಿ ತರ ಐತಿ ಏನು?
ಇಲ್ಲ ಮುಗೀತು, ಬಿಚ್ಕೊಂಡ ಕೈ ಬಿಚ್ಕೊಂಡ ಆಯ್ತೀಗ, ಕೈ ಮುಗೀತೀಗ, ಬಿಚ್ಚಿದ್ನಲ್ಲ.
ಹ್ಞೂ ಕೈ ಸರಿ
ಹಾಂ
ಸರಿ.
ಆಯ್ತು ಆಯ್ತು, ಒಂದ್ಸಲ ಕಟ್ಟಿದ್ರೆ ಆಯ್ತು ಶಿವು. ದೇವ ಅವರು ವಿನ್ ಆಗೋ ಮೂಮೆಂಟಲ್ಲಿ ಇದ್ದಾರ, ಹೇಳಕ್ಕಾಗಲ್ಲ. ದೇವ ವಿನ್ ಆಗ್ತಾ ಇದ್ದಾನೆ, ಸ್ವಲ್ಪ ಹತ್ರದಲ್ಲಿದ್ದಾನೆ. ಶಿವು ವಿನ್ ಆಗ್ತಾ ಇದ್ದಾನೆ, ದೇವನಿಗೆ ಗಂಟು ಬಿಡ್ಸಕ್ ಬರ್ತಾ ಇಲ್ಲ. ಬಂತ ದೇವ? ಇಲ್ಲ. ಅಯ್ಯೋ, ಶಿವು ಈಗ ವಿನ್ ಆಗ್ತಾ ಇದ್ದಾನೆ, ದೇವನಿಗೆ ಗಂಟು ಬಿಚ್ಚಕ್ ಆಗ್ತಾ ಇಲ್ಲ. ಆ
ಇದನ್ನ ಇದನ್ನ ಜಗ್ಗು ಬರ್ತದೆ, ಇದನ್ನ ಇದನ್ನ ಜಗ್ಗು, ಇದು ಜಗ್ಗ ಜಗ್ಗು ಇದು ಬರ್ತದೆ ಜಗ್ಗು. ಇನ್ನ ಒಂದೇ ನಿಮಿಷ ಟೈಮ್, ಇನ್ನ ಒಂದೇ ನಿಮಿಷ ಟೈಮ್ ಇಲ್ಲ ಅದಕ್ಕೆ.
very good Deva, very good Deva, very good Deva. Two two minutes ಆಯ್ತು ದೇವ, ನೋಡು ಫೈವ್ ಮಿನಿಟ್ಸ್ ಒಳಗೆ ಬಿಚ್ಚಬೇಕು.
ಇಲ್ಲ
ಇನ್ನೊಂದು ತುದಿ ಎಲ್ಲೈತ್ ನೋಡು.
ಇಲ್ಲ
ಹಾಂ, ತುದಿ ಜಗ್ಗು ಬರ್ತದ, ಸೋಲ್ಬೇಡ ನೋಡು. ಅಯ್ಯಯ್ಯ ಸೋತಪ್ಪ
ಬರ್ತದೆ. ಆಯ್ತು, ಇನ್ನ ನಲ್ವತ್ತು ಸೆಕೆಂಡ್ ಅಷ್ಟೇ. ಸೋತೆ.
ದೇವ, ಲೂಸರ್ ಅಂತಾರೆ ನೋಡು, ಕಮೆಂಟ್ ಮಾಡ್ತಾರೆ ನೋಡು ದೇವ. ನೋಡು ದೇವ, ವಿನ್ನರ್ ಆಗ್ತಿದೆ ಲೂಸರ್ ಆಗ್ತಿದೆ ನೋಡಿ, ನಿನ್ನಿಷ್ಟಪ್ಪ, ಏನನ್ ಮಾಡ್ಕೊ.
ಟೈಮ್ ಇಲ್ಲ ನನಗೆ. ಏ ಟೈಮ್ ಅಲ್ಲ.
ಹಾಂ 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 very good very good very good.
ಇನ್ನು ಹತ್ತು ಸೆಕೆಂಡ್.
ಇಲ್ಲ, ಅದು ಫಸ್ಟ್ ಫಸ್ಟ್ ಕಟ್ಟೋದ್ಲಿಂದ ನಡೆದಿದ್ದದು, ಬಿಚ್ಚ ಮುಂದೆ ಮಾಡಿಲ್ಲ ನಾನು. ಫಸ್ಟ್ ನೀನು ಕಟ್ಟಕತ್ತಿದ್ದಲ್ಲ, ಆವಾಗ್ಲಿಂದ ಮಾಡೀನಿ ಅದನ್ನು. Very good, very good, very good.
ಹಾ, ಮುಗೀತು.
Win win Deva win. Deva ನೀನು ಕಟ್ಟಕತ್ತಿದ್ದೆ ಇವಾಗ? ಅಯ್ಯೋ ದೇವ, ಕಟ್ಟಕ್ ಬರ್ತದ ಇಲ್ಲ ನೋಡು ನಿನ್ಗ. ಈಗ ಶೂಗ ದೇವ ಕಟ್ಟಕತ್ತಾನ ಕೈ. ಏ ಫಸ್ಟ್ ಫಸ್ಟ್ ಹಾ ಫಸ್ಟ್ ಹಾ ಗಂಟಾಕಲ್ಲಿ ಒಳಗ್ಲಿಂದ ತಗೋ, ಹಿಂಗ ಗಂಟಾಕು. ಬರಲ್ಲ ಬಿಡೋ ನಿನ್ಗ. ಹಾ ಹಂಗ ಗಂಟಾಕ್ಬೇಕು, ಜೋರ್ ಎಳಿಬೇಕು. ಬರಲ್ಲಪ್ಪಿ ನಿನ್ಗ, ಬರಲ್ಲ ದೇವ ನಿಂಗ. ಅಷ್ಟು ಲೂಸ್ ಕಟ್ಟಿದ್ರೆ ಆರಾಮ್ ಒಂದ್ ಮಿನಿ ಒಂದು ಒಂದ್ ನಿಮಿಷದಲ್ಲಿ ಬಿಸ್ತಾನತ ಶೂ. ಸೆವೆಂತ್ ಸ್ಟ್ಯಾಂಡರ್ಡ್ ಆತ, ನೀನ್ ಫೋರ್ತು. ಅಯ್ಯೋ, ಅದ್ರೊಳಗೆ ಗಂಟಾಕ ಅಲ್ಲೇ ಫಸ್ಟು. ಹಾ ಒಂದೇ ಸೆಕೆಂಡಾಗ ಬಿಸ್ತಾ ನೋಡಿ ಈಗ ಆತ. ಆಯ್ತಾ? ಹಾಂ ಬಿಡು, ಬಿಸ್ತಾನ ಬಿಡು ಆತ. ಆಯ್ತು ನಡಿ, ಆಯ್ತಾ ನೋಡು. ಹಾಂ ದೋಸೆಗೆ ಹಾಕಿನ ದೇವ, ನಾಳೆ ಸಂಡೇ ಅಲ್ಲ, ನಾಳೆ ರೊಟ್ಟಿ ಮಾಡಲ್ಲ, ದೋಸೆ ಮಾಡಕತ್ತೀನಿ.
ಹ್ಞೂ ಹ್ಞೂ ನಮ್ಮ ಬರ್ತಡೆ ಅಂತ ನಮ್ಮ ಬರ್ತಡೆ ಅಂತ.
ಹಾಂ ನಾಳೆ ನಿಮ್ಮದು ಬರ್ತಡೇ ಅಲ್ಲ, ಅದಕ್ಕೆ ನಾಳೆ ಇಲ್ಲೇ ನೋಡೋ ದೇವ ನಾಷ್ಟ ಮಸಾಲೆ ದೋಸೆ.
ಹ್ಞೂ ಹಾಂ. ಹ್ಞೂ ಹ್ಞೂ ಹ್ಞೂ
ಹ್ಞೂ ನೋಡಂದೆ ಮಸಾಲೆ ದೋಸೆ ಬರ್ತಡೇ ಬರ್ತಡೇ ಸ್ಪೆಷಲ್.
ಮೈ ದೋಸೆ ಹಿಟ್ಟೊಳಗೆ ಹಾಕತ್ತಿದ್ದಲ್ಲ, ದೋಸೆ ಹಿಟ್ಟೊಳಗೆ ಹಾಕಕತ್ತಿದ್ದಲ್ಲ ಇದು
ಹ್ಞೂ ಅಂದರೆ ದೋಸೆ ಹಿಟ್ಟೊಳಗೆ ಅಂತಂದರೆ
ಇದಾಗಕತ್ತಿದ್ದಲ್ಲ.
ಹಾಂ ಮತ್ತೆ ಮತ್ತೆ ಮಿಕ್ಸಿಗೆ ಹಾಕಿಡ್ಬೇಕಲ್ಲ.
ಹ್ಞೂ.
ನೋಡ್ರಿ, ಈ ಪ್ರಾಣಿಗಳಿಗೂ ಎಷ್ಟು ಬಿಸಿಲೈತೆ, ಎಷ್ಟು ಸೆಕ್ಕಿ ಆಗ್ತಿರ್ಬೋದು. ಬಾತ್ರೂಮಲ್ಲಿ ಬಂದು ಮಲ್ಕೊಂಡವ ಸಣ್ಣ ಪಾಪು ಇಲ್ಲಿ ವಾಷಿಂಗ್ ಮಷಿನ್ ಕೆಳಗೆ ಮಲ್ಕೊಂಡದ.
ಡುಗ್ಗು ಈ ಕಡೆ ಸೈಡ್ ಮಲ್ಕೊಂಡದ. ಲೈಟ್ ಹಾಕಿದ್ರೆ ಎದ್ದೇಳ್ತದೋ ಏನೋ ಗೊತ್ತಿಲ್ಲ. ಏನೇ ರಾತ್ರಿ ಆದ್ರೆ ಮತ್ತೆ ಬಂದಿದೆ. ಊಟ ಮಾಡಿದ್ಯಾ? ಹಂಗೆ ಬಂದಿದ್ಯಾ?
ಮಾಡಿ.
ಮಾಡಿದ್ಯಾ? ಏನು ಊಟ?
ಅನ್ನ, ಬೇಳೆ, ಮೊಸರು, ತುಪ್ಪ.
ಹ್ಞೂ ಹ್ಞೂ ಏನನ್ನ ಕರೆದಿರ್ತಾಳೆ ನೋಡಿ ನಿಮ್ಮವ್ವ.
ಅಸಂಡಿ.
ಹಾಂ, ಗೊತ್ತು. ನಮ್ಮ ಮನೆಗೆ ನೋಡಿ ಇವತ್ತೊಬ್ರು ಅಂಕಲ್ ಬಂದಿದ್ರಲ್ಲ, ಮಾತಾಡ್ಕೊಂತ ಕುಂತೀವಿ ನಾವು, ಲೇಟ್ ಆಯಿತು. ಅದಕ್ಕೆ ಏನು ಮಾಡಕತ್ತೀವಿ, ಉಪ್ಪಿಟ್ಟು. ಗೆಸ್ಟ್ ಬಂದಿದ್ರು ಒಬ್ಬರು, ಉಡುಪಿ ಕಡೆಯವರು, ಅಮ್ಮನೂರವರು. ಹೀಗಾಗಿ ಟೈಮ್ ಆಯಿತು, ಅಡುಗೆ ಮಾಡೋಕ್ಕಾಗಲಿಲ್ಲ, ಅದ್ರ ಸಲುವಾಗಿ ಉಪ್ಪಿಟ್ಟು. ಏ ಮನ್ವಿತಾ, ಏನಿಲ್ಲ. ಯಾವ್ದು ರೀಲ್ಸ್ ಮಾಡಿರಿ? ಯಾವುದು ಯಾವ್ದು ಮಾಡಿರಿ? ಬಂದಿಲ್ಲಲ್ಲ ನಮ್ಗೆ.